ಓಕೆ, ಎಲ್ಲರೂ ಇವಾಗ ನಾವು ಹೋಗ್ತಾ ಇದೀವಿ ಕೊಪ್ಪಗೆ.
ಹಾಯ್ ಎಲ್ಲರಿಗೂ.
ಹಾಯ್.
ನಮ್ಮ ಫ್ಯಾಮಿಲಿ ಹೋಗ್ತಾ.
ಓ, ಅವನಂತ ತೋರ್ಸು.
ತೋರ್ಸು ಅಥರ್ವ ಮಕ್ಕನ.
ಎದ್ದೇಳಪ್ಪ.
ಎದ್ದೇಳು, ಎದ್ದೇಳು. ಹಾಯ್ ಏನು? ಹಾಯ್.
ಹಾಯ್.
ಏನನ್ಸ್ತಿದೆ?
ಏ, ಖುಷಿ ಆಗ್ತಾ ಇದೆ.
ಅಪ್ಪನಿಗೆ ಏನಂತ ಕೇಳಿ.
ಏನಂದ?
ಇವ್ನು ಏನಂದ ಅಂತ ಹೇಳ.
ಏನಂದೆ? ಏನ್ ಹೇಳು?
ಮಾತಾಡು.
ಮದ್ವೆ ಯಾರ್ದು, ಗೀತಂದ ಅಂತ ಕೇಳ್ತಾವನೆ.
ಅಯ್ಯೋ, ಇವರು ನಮ್ಮ ಅಕ್ಕ, ನಮ್ಮ ಅಮ್ಮಂತ ಅಂಗಿ.
ಏ, ಆಂಟಿ.
ಚಿಕ್ಕಮ್ಮ. ಅಲ್ಲಿ ನಮ್ಮ ಮಾಮ, ವರ್ಷ, ಅತ್ತಿಗೆ ಎಲ್ಲ ಕೂತವ್ರೆ.
ಹಿಂದೆ ನಮ್ಮ ಮಾವ ಅಂತ ಹೇಳು. Back side.
ಎಲ್ಲ ಕೂತವ್ರೆ ಅಲ್ಲಿ.
ಇಲ್ಲಿ ನಮ್ಮ ಅತ್ತೆ.
ನಮ್ಮ ಅತ್ತೆ.
ಕಳಸ ಅಲ್ಲಾಡಿದ್ರೆ ಒಂದೇ.
ಕಳ್ಸೋ ಜೊತೆನೇ ಕುತ್ಕೋಬೇಕಂತೆ ನಾನು, ಅದಕ್ಕೆ ಕರ್ಕೊಂಬಂದವ್ರೆ ಜೊತೆಲೆ.
Sorry ass DJ.
ನೋಡಿ, ಫೈನಲಿ ನಮ್ಮ ವೇಣು ಅರಿಶಿನ ಹಚ್ಕೋತಾ ಇದ್ದಾನೆ. ಈಗ ಇಬ್ರು. ಬಾಯ್ಲಿ, ಬಾಯ್ಲಿ.
ಓಕೆ, ಅಲ್ಲೇ ತೋರಿಸು, ನಾನು ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತೀನಿ. ಓಕೆ, ಈಗ ಗಂಡು ಹೆಣ್ಣನ್ನ ಕೂರಿಸ್ಬಿಟ್ಟು ಮಂಟಪದಲ್ಲಿ ಅರಿಶಿನ ಶಾಸ್ತ್ರ ಮಾಡ್ತಾರೆ.
ಯಾರು? ನೀನೇನತ್ತೆ?
ಯಾರು ಮಾಡ್ಬೇಕು ಇವಾಗ? ಅಲ್ಲಿದ್ದಾಳ. ಏನ್ ನಿನ್ನ ಹೆಸರು? ಸಿರಿನಾ? ಸಿರಿ, ನಿದ್ರೆ ಬಂತು. ಸ್ವಲ್ಪ ಸ್ವಲ್ಪ ಮಾಡು. ನೆಕ್ಸ್ಟ್ ನಿಂದೆ ಅವಾಗ.
ಸೊ ಪ್ರತಿಯೊಬ್ಬರು ಬಂದವರು, ನಮ್ಮ ಫ್ಯಾಮಿಲಿಯವರು ಮತ್ತು ಅವ್ರ ಫ್ಯಾಮಿಲಿಯವರು ಎಲ್ಲ ಅರಿಶಿನ ಹಾಕ್ತಿದ್ವಿ. ಏನಕ್ಕೆ ಅಂದರೆ ಗಂಡು ಹೆಣ್ಣಿಗೆ ಒಂದು ಕಳೆ ಬರಬೇಕಂತೆ. ಸೊ ಅದರಿಂದ ಅರಿಶಿನ ಹಚ್ತಿದ್ರು. ಸೊ ಶಾಸ್ತ್ರ ಅಲ್ಲ, ಆ ಶಾಸ್ತ್ರನ ಕಂಪ್ಲೀಟ್ ಮಾಡ್ತಿದ್ವಿ.
The next day.
ಹಸಿರು ಗಾಜಿನ ಬಳೆಗಳೇ.
ಇರುವ ನಿಮಿಷ, ತೋರ್ಸ ನಿನ್ನ ಚಾಕು.
ಪಟಕತಿ.
ಹಾಂ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ.
Welcome to ಮದುವೆ vlog.
AVPL.
Welcome to ಜೇನುಗೂಡು. ಒಬ್ಬ
ಬಾಡೆ ಅಪ್ಪ ಹೀರೋ.
ಇಲ್ಲ ಇಲ್ಲ. ಅಬ್ಬ.
ಹೆಂಗಿದೆ ನನ್ನ ಲುಕ್ಕು?
ಮದ್ವೆ ಗಂಡು ನೋಡಿ, ಬಟ್ಟೆ ಇದೆ, ಮುಹೂರ್ತ. ಮುಹೂರ್ತದ ಬಟ್ಟೆ.
ಮಾಮ, ಮಾಮ.
ನಂದಿದೆ.
ಮಾಮ, ನೀನ್ ಬಾ ಮಾಮ.
ಸಿಂಹ.
ನಮ್ಮ ಮಾಮನ್ ನೋಡಿ ಒಂದ್ಸಲ ಹೆಂಗ್ ಕಾಣ್ತಾ ಇದ್ದಾರೆ. ಮಾಮ, ಬಾ ಮಾಮ ಇಲ್ಲಿ.
ಬಾಯ್ ಹೇಳಿ.
ಮಾಮನು ಮದ್ವೆ ಗಂಡ ಆಗ್ಬಿಟ್ಟವ್ರು ಇವತ್ತು. ಟ್ಯಾನ್ ಟ್ಯಾನ್.
ಗುರುಜಿ, ನಿನ್ನೂ ತೋರಿಸ್ತೀನಿ ಕೊಡಿ, ಹೋಗು.
ಮಾಮ, ಮುಂದಕ್ಕೆ ಬನ್ನಿ.
ಸೊ ಆ್ಯಕ್ಚುಲಿ ನಂದು ವೈಟ್ ಶರ್ಟ್ ಇತ್ತು. ಸೊ ನಾನು ಬೇಡ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಈ ಥರ ಹಾಕಿದ್ದೀನಿ.
ಮತ್ತೆ
ಇವಾಗ ಎಲ್ಲ ಫುಲ್ ಎಲ್ಲ ರೆಡಿ ಆಗಿ
ಹೊರಟಿದ್ದೀವಿ ಮುಹೂರ್ತಕ್ಕೆ.
ಟೈಮ್ ಎಷ್ಟು?
8, 8:05.
ಸೊ ಈಗ ಹೊರಡಬೇಕು ನಾವು. ಫೋಟೋಗ್ರಾಫರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು.
ಇಲ್ಲ, ಅಲ್ಲಿ ಹೋಗಿದ್ದಾರೆ, ಅಲ್ಲಿ ಆನ್ the way ಹಂಗೆ ಬಂದ್ಬಿಡ್ತಾರೆ ಅವ್ರು.
ಓ, ಅಲ್ಲಿಂದ ಅಲ್ಲಿಗೆ ಬರ್ತಾನ? ಓಕೆ, ಇನ್ನು ನಾವು ನೆಕ್ಸ್ಟ್ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ ಹೊರಟು. ಓಕೆ, ಈಗ ವೆಂಕಿಗೆ ಮೇಕಪ್. ಅಬ್ಬಾ, ಏನು ಮಾಡ್ಕಂತ ಮಗ. Lipstick,
ಏ, ಲಿಪ್ಸ್ಟಿಕ್ ಅಲ್ಲ ಅದು, shine shine.
lip care, lip shiner, lip shiner ಬೇರೆ ಹಾಕಿಸ್ಕೊಂಡವನೇ. ಆಯ್ತಾ ಮೇಕಪ್ಪು?
ಲೈಟ್.
ಅದೇ ಲೈಟಾಗಿ ಸಾಕು ಹಂಗೆ. ಅಬ್ಬಾ,
ಮಿಂಚ್ಬೇಕಲ್ಲ ಮತ್ತೆ.
ಮಿಂಚ್ತವನೆ ಮದುವೆ ಗಂಡು. ನೋಡಿ, ಎಲ್ಲ ಮೇಕಪ್ಪು ಫೈನಲ್ ಆದಮೇಲೆ ಹೆಂಗೆ ಕಾಣಿಸ್ತಾನೆ, ಔಟ್ಲುಕ್ಕು ತೋರಿಸ್ತೀವಿ.
3 hours later.
Okay, ಈಗ ಹೆಣ್ಣಿನ ತಂದೆ ತಾಯಿ ಗಂಡಿನ ಪಾದಪೂಜೆ ಮಾಡಿ ಒಳಗೆ ಕರ್ಕೊಂಡೋಗುವಂಥ ಶಾಸ್ತ್ರ ನಡೀತಿದೆ. ಸೊ ಇದಕ್ಕೆ ಹೇಳೋದು ಹೆಣ್ಣೆತ್ತವರು ಪುಣ್ಯವಂತರು ಅಂತ. ಹೆಣ್ಣನ್ನು ಕನ್ಯಾದಾನ ಮಾಡಿಕೊಡೋ ಅಂಥ ಒಂದು ಶಾಸ್ತ್ರ ಯಾರಿಗೂ ಸಿಗಲ್ಲ ಆ ಸೌಭಾಗ್ಯ. ಸೊ ಅದು ಹೆಣ್ಣೆತ್ತವ್ರಿಗೆ ಮಾತ್ರನೇ ಸಿಗೋದು ಅಂತ ಪೂಜಾರಿ ಹೇಳ್ತಿದ್ರು. ಸೊ ಅದು ಎಷ್ಟು ನಿಜ ಅಂತ ನಮ್ಗೆ ಅವತ್ತು ಗೊತ್ತಾಯಿತು.
ಇರು, ಆಮೇಲೆ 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 ಮುಖ ಇನ್ನೂ ಐತೆ.
ಇರು ಇರು,
ತೆಗೆದ್ಬಿಡಿ ಅದು. ಓಕೆ, ಅಥರ್ವ ಅಲ್ಲಿ ನಿಂತ್ಕೊಂಡು ಎಲ್ಲ ಶಾಸ್ತ್ರಗಳನ್ನ ಹೇಗೆ ನೋಡ್ತಿದ್ದಾನೋ, ಸೊ ನಮ್ಮ ದೊಡ್ಡಣ್ಣನ ಮದುವೆಲಿ ನಾನು ವೇಣು ಕೂಡ ಅಷ್ಟೇ ಉದ್ದ ಇದ್ವಿ. ಸೊ ಅದನ್ನು ನಾವು ಹಂಗೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಓಕೆ, ಈಗ ಕಾಲೆಲ್ಲ ತೊಳೆದು ಆದಮೇಲೆ ಎಲ್ಲರ ಕೈಗೂ ಮಂಡಕ್ಕಿ ಕೊಡ್ತಾರೆ. ಸೊ ಗಂಡಿಗೆ ಹಾಕಿ ಅಂದ್ಬಿಟ್ಟು. ಇದಾದಮೇಲೆ ಹೆಣ್ಣಿನ ತಂದೆ ತಾಯಿ ಗಂಡಿನ ಕೈ ಹಿಡಿದು ಮಂಟಪದೊಳಗಡೆ ಕರ್ಕೊಂಡು ಹೋಗ್ತಾರೆ. ಓಕೆ, ಈಗ ಗಂಡಿನ ಜೊತೆ ಗಂಡಿನ ತಂದೆ ತಾಯಿನ ಕೂರಿಸ್ಬಿಟ್ಟು ಸೊ ಶಾಸ್ತ್ರಗಳು ಏನೇನಿದೆ ಸೊ ಅದನ್ನೆಲ್ಲನೂ ಮಾಡಿಸ್ತಾರೆ. ಇದಾದ ನಂತರ ಹೆಣ್ಣಿಗೂ ಹಾಗೆ ಮಾಡಿಸ್ತಾರೆ.
ಓಂ ಭೋ ದೇವ ದೇವರೂಪಸ್ಥಂ ಕರ್ಮ ಸಾಕ್ಷಿ ವಿಘ್ನಕರ್ತ ಯಾವತ್ ಕರ್ಮ ಸಮಾಪ್ತಿರ್ನ ಫ್ಯಾನ್ ಹಾಕಿದ್ದೀನಲ್ಲ ಯಾವತ್ತಂ. ಓಂ ಭೋ ಇಲ್ಲಿ ಬನ್ನಿ.
ಹಾಕಲ್ಲಿ ಕೆಳಗಡೆ ಹಾಕು. ಸ್ವಲ್ಪ ಹಿಂದೆ.
ಓಕೆ, ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮತ್ತು ಉಪ್ಪಿಟ್ಟು ಮಾಡಿದ್ದಾರೆ ಇಲ್ಲಿ. ರಘು, ಈ ಕಡೆ ಬಂದ್ಬಿಡು. ಅಲ್ಲಿ ನಮ್ಮ ಮಾಮ, ನಮ್ಮ ಅಕ್ಕೆ, ನಮ್ಮ ಪಾಪು, ನಮ್ಮ ಅಣ್ಣ ನವೀನ. ನವೀನ ಇನ್ನೂ ತಿಂತಿಲ್ಲ. ಅಲ್ಲಿ ನಮ್ಮ ಅತ್ತೆ ಎಲ್ಲ ತಿಂತವ್ರೆ. ಹೆಂಗೈತೆ? ಈ ಕಡೆ ಬಾ, ಅಲ್ಲಿ ಕಾಣಲ್ಲ ಅಲ್ಲಿ. ಹಾಂ, ಈಗ ಹಾಂ ಹಾಂ ಹಾಂ, ಚೆನ್ನಾಗಾಯ್ತಾ? ನಿಜ ಸಕ್ಕತ್ತಾಯಿತು ಕುಂಬಳಕಾಯಿ ಸಾರು. ಆಮೇಲೆ ಊಟ ನೋಡೋಣ ಏನಿರುತ್ತೆ ಏನು ಅಂತ. ಓಕೆ, ತಿನ್ರಿ. ಓಕೆ, ಈಗ ಹುಡುಗಿ ತಂದೆ ತಾಯಿ ಮತ್ತು ಹುಡುಗನ ತಂದೆ ತಾಯಿಗೆ ಕೆಲವು ಶಾಸ್ತ್ರಗಳಿರುತ್ತೆ. ಸೊ ಅದನ್ನು ಪೂಜಾರರು ಹೇಳ್ತಾ ಹೋಗ್ತಾರೆ, ಆ ಥರ ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ಓಕೆ, ಈಗ ನಮ್ಮ ಸೋದ್ರ ಮಾವ ಬಂದ್ಬಿಟ್ಟು ಹುಡುಗನಿಗೆ ಬಾಸಿಂಗ ಹಾಕ್ತಿದ್ರು. ಬಾಸಿಂಗನ ಹುಡುಗನ ಸೋದ್ರ ಮಾವನೇ ಕಟ್ಟಬೇಕು ಅಂದ್ಬಿಟ್ಟು ಸೊ ನಮ್ಮ ಮಾಮ ಕಟ್ತಿದ್ರು. ಓಕೆ, ಈಗ ಮದುವೆ ಗಂಡನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಈಗ ತಾಳಿ ತಾಳಿ ಹಾಕ್ತಿದ್ದಾರೆ. ಗುರೂಜಿ ತಾಳಿ ಪೋಣಿಸ್ತಿದ್ದಾರೆ. ರೆಡಿ ಆಗಿದ್ದಾರೆ. ಈಗ ಕರ್ಕೊಂಬರ್ತೀರಾ ಈಗ? ಅದೇ ಅದೇ, ಇವಾಗ ಕರ್ಕೊಂಬರ್ತೀರಾ? ಓಕೆ, ಇಷ್ಟೊತ್ತು ನೀವು ಕಾಣಿಸ್ತಿಲ್ಲ ಅಲ್ಲ, ಅದಕ್ಕೆ ಬಂದ್ವಿ.
ಅದಕ್ಕೆ ನಾವೇ ಬಂದು ನೋಡ್ತೀವಿ.
ಓಕೆ, ಇದೆಲ್ಲ ರೆಡಿ ಆಗಲಿ. ಸೊ ಆಮೇಲೆ ಅವ್ರು ಇವಾಗ ಮಡ್ಲು ತುಂಬ್ತೀರಲ್ಲ, ಮಡ್ಲು ತುಂಬ್ತಾರೆ, ಆಗ ತೋರಿಸ್ತೀವಿ. ಓಕೆ, ಇವಾಗ ನಮ್ಮ ಅತ್ತಿಗೆ, ನಮ್ಮಮ್ಮ, ನಮ್ಮ ಆಂಟಿ, ನಮ್ಮ ಅತ್ತೆ ಎಲ್ಲರೂ ಮಡ್ಲು ತುಂಬಕ್ಕೆ ಬಂದಿದ್ದಾರೆ. ಸೊ ಅವ್ರ ಜೊತೆ ನಾವು ಬಂದಿದ್ದೀವಿ, ವೀಡಿಯೋ ಮಾಡಬೇಕಲ್ಲ, ಸೊ ಅದಕ್ಕೆ. ಈಗ ಮಡ್ಲು ತುಂಬ್ತೀವಲ್ಲ, ಈ ಮಡ್ಲುನ ನಾವು ನಮ್ಮ ಮನೆಗೆ ಕರ್ಕೊಂಡೋಗೋವರೆಗೂ ಹೆಣ್ಣು ಅದನ್ನು ಕಟ್ಕೊಂಡು ಅವ್ರ ಮಡ್ಲಲ್ಲೇ ಇಟ್ಕೊಬೇಕು. ಓಕೆ, ಈಗ ಮಡ್ಲು ತುಂಬ್ತಿದ್ದೀವಿ. ನಮ್ಮ ಅತ್ತಿಗೆ ಮಡ್ಲು ತುಂಬ್ತಿದ್ದಾರೆ.
ಓಕೆ, ಕೆಲವ್ರಿಗೆ ಡೌಟ್ ಇರ್ಬೋದು, ಅಂದರೆ ಹೆಣ್ಣು ಮಡ್ಲನ್ನ ತುಂಬಿಸ್ಕೊಂಡು ನಮ್ಮ ಮನೆಗೆ ಅಂದರೆ ಗಂಡನ ಮನೆಗೆ ಹೋದ್ಮೇಲೆ ಏನು ಮಾಡಬೇಕು ಅದನ್ನು ಅಂತ. ನನಗೂ ಆ ಡೌಟ್ ಇತ್ತು. ಸೊ ಕೆಲವ್ರು ಹೇಳಿದ ಪ್ರಕಾರ ಕೆಲವರು ಅದನ್ನು ಅಕ್ಕಿ ಬರುತ್ತೆ, ಅದರಲ್ಲಿ ಅಕ್ಕಿ ಹಾಕ್ತಾರಲ್ಲ, ಸೊ ಅದನ್ನು ಪಾಯಸ ಮಾಡಿ ತಿಂತಾರಂತೆ. ಬಟ್ ನಮ್ಮ ಕಡೆ ವೆಂಕಟೇಶ್ವರ ಸ್ವಾಮಿ ಅಂದರೆ ತಿರುಪತಿಗೆ ಹೋಗಿ ಇದನ್ನು, ಅಥವಾ ತಿರುಪತಿ ಅಂತಲೇ ಅಲ್ಲ, ಸೊ ಹತ್ರದಲ್ಲಿ ಯಾವುದೇ ವೆಂಕಟೇಶ್ವರ ಸ್ವಾಮಿ ಅಂದರೆ ನಮ್ಮ ಮನೆ ದೇವರು ವೆಂಕಟೇಶ್ವರ ಸ್ವಾಮಿ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಅದನ್ನು ಅವರಿಗೆ ಅಂದರೆ ದೇವ್ರಿಗೆ ಕೊಡ್ತಾರೆ. ಓಕೆ, ಇವಾಗ ನೀವೇನು ನೋಡ್ತಿದ್ದೀರಾ, ಸೊ ಆ ತಟ್ಟೆಲಿ ಹೆಣ್ಣಿಗೆ ಮುಖ ಮುಚ್ಚಿ ಕರ್ಕೊಂಬಂದು ಹುಡುಗನ ಎದುರುಗಡೆ ನಿಲ್ಲಿಸ್ತಾರೆ. ಸೊ ಬಟ್ ಹುಡುಗನ ಮುಖ ಹುಡುಗಿ ಮುಖ ಇಬ್ರಿಗೂ ಒಬ್ರಿಗೊಬ್ರು ತೋರಿಸೋದಿಲ್ಲ. ಸೊ ಅದು ಮುಂದೆ ನಿಮಗೆ ಗೊತ್ತಾಗುತ್ತೆ.
3 hours later.
Okay, ಈಗ ಹುಡುಗನ ಮುಖ ಹುಡುಗಿಗೆ ತೋರಿಸಲ್ಲ, ಹುಡುಗಿ ಮುಖ ಹುಡುಗಂಗೆ ತೋರಿಸಲ್ಲ. ಸೊ ಅದಕ್ಕೆ ಅವರ ಮಧ್ಯ ಈ ಥರ ಒಂದು ಶಾಲನ್ನ ಹಾಕ್ತಾರೆ. ಸೊ ಇದು ನಿಜವಾಗ್ಲೂ ಏನಕ್ಕೆ ಅಂದ್ಬಿಟ್ಟು ಅಲ್ಲೇ ಇದ್ದವನು ನನಗೂ ಗೊತ್ತಾಗಲಿಲ್ಲ. ಬಟ್ ಏನೋ ಒಂದು ಶಾಸ್ತ್ರ ಇರುತ್ತೆ. ಸೊ ನಿಜವಾಗ್ಲೂ ಅದನ್ನ ಹಿಡಿದು ಹಿಡಿದು ನಮಗಂತೂ ಕೈಯೇ ನೋವು ಬಂದ್ಬಿಟ್ಟಿತ್ತು.
ನಿಧಾನಕ್ಕಾಕಿ, ನಿಧಾನಕ್ಕಾಕಿ. ಇರಿ, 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 ಇರಿ.
ಓಕೆ, ಈಗ ಹುಡುಗ ಹುಡುಗಿ ಕೈಯಲ್ಲಿ ಹಾರ ಹಾಕ್ಸಿದ ನಂತರ ಇಬ್ಬರ ಕೈಯಲ್ಲೂ ಮತ್ತೊಂದಷ್ಟು ಶಾಸ್ತ್ರಗಳಿರುತ್ತೆ. ಸೊ ಅದನ್ನೆಲ್ಲ ಮಾಡ್ತಾ ಹೋಗ್ತಿರ್ತಾರೆ, ಪೂಜಾರರು ಹೇಳ್ತಾ ಹೋಗ್ತಾರೆ, ಹಾಗೆ ಹುಡುಗ ಮತ್ತು ಹುಡುಗಿ ಮಾಡ್ತಾ ಇರ್ತಾರೆ.
ಕೂತ್ಕೊಂಡು ಈಗ
ಸೊ ಇದನ್ನು ಹೇಳೋದು ಕನ್ಯಾದಾನ ಪೂಜೆ ಅಂತಾರೆ ಇದನ್ನು. ಸೊ ಇದು ನಿಜವಾಗ್ಲೂ ತುಂಬಾ ತುಂಬ ಪವಿತ್ರವಾದಂಥ ಪೂಜೆ, ಯಾಕಂದರೆ ಎಲ್ಲರಿಗೂ ಈ ಸೌಭಾಗ್ಯ ಸಿಗಲ್ಲ.
3 hours later.
Okay, ಈಗ ತಾಳಿ ಕಟ್ಟುವಂಥ ಟೈಮ್ ಬಂದೇ ಬಿಡ್ತು. ಒಂದು ಹುಡುಗ ಮತ್ತು ಹುಡುಗಿಗೆ ತುಂಬಾ ಪ್ರಿಷಿಯಸ್ ಟೈಮ್. ವೆಂಕಿ ಫುಲ್ಲು ತಾಳಿ ಕಟ್ಟೋ ಟೈಮಲ್ಲಿ ಅವನ ಕೈ ಅವನಿಗೆ ಕಂಟ್ರೋಲ್ ಸಿಗ್ತಿರ್ಲಿಲ್ಲ, ಅಷ್ಟು ನಡುಗ್ತಿತ್ತು. ಸೊ ಪ್ರತಿಯೊಬ್ಬ ಹುಡುಗನೂ ನಡುಗ್ತಾನೆ. ಅದು ಯಾಕೆ ಅಂತ ಅದು ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಗೊತ್ತಾಗುತ್ತೆ ಅಂತ ವೆಂಕಿ ಹೇಳ್ತಿದ್ದ.
ಬೇಡ, ಬಾಬು ಈ ಕಡೆ. ತಾಳಿ ತೋರಿಸ್ತೀನಿ. ಅರಿಶಿನ ಕುಂಕುಮ ಇದೆಯಾ ಅಲ್ಲಿ ನೋಡು.
ಓಕೆ, ಈಗ ಅಗ್ನಿಸಾಕ್ಷಿ ಪೂಜೆ ನಡೀತಿದೆ. ಏನಂದರೆ ನಾನು ಆ ವಿಡಿಯೋನ ತುಂಬ ಮೊಬೈಲಲ್ಲಿ ಮಾಡಿದ್ದು. ಸೊ ಯಾವುದಾದ್ಮೇಲೆ ಯಾವ ಪೂಜೆ ಆದಮೇಲೆ ಯಾವ್ದು ಹಾಕಬೇಕು ಅಂತ ನಿಜವಾಗ್ಲೂ ನನಗೆ ಗೊತ್ತಾಗ್ತಿಲ್ಲ. ಇನ್ ಕೇಸ್ ಆ ಕಡೆ ಈ ಕಡೆ ಏನಾದರೂ ಈ ಶಾಸ್ತ್ರ ಆದಮೇಲೆ ಆ ಶಾಸ್ತ್ರದ ವೀಡಿಯೋ ಹಾಕಿದರೆ ಅಥವಾ ಈ ಶಾಸ್ತ್ರ ಬರೋಕ್ಕೆ ಮುಂಚೆ ಬೇರೆ ಶಾಸ್ತ್ರದ ವೀಡಿಯೋ ಹಾಕಿದರೆ ದಯವಿಟ್ಟು ಕ್ಷಮಿಸಿ. ಯಾಕೆ ಅಂತಂದರೆ ನಾವಲ್ಲಿ ತುಂಬ ಬ್ಯುಸಿ ಇದ್ವಿ. ಸೊ ಗೊತ್ತಾಗಲಿಲ್ಲ ಏನಾದಮೇಲೆ ಏನು ನಡೀತು ಅಂದ್ಬಿಟ್ಟು. ಸೊ ನಾನು ಒಂದು ಅಂದಾಜಿನ ಪ್ರಕಾರ ವೀಡಿಯೋ ಹಾಕ್ತಾ ಎಡಿಟ್ ಮಾಡ್ತಾ ಹೋಗ್ತಿದ್ದೀನಿ. ಸೊ ನಿಮ್ಮೆಲ್ರಿಗೂ ಮದುವೆ ವೀಡಿಯೋ ತೋರಿಸ್ಬೇಕು ಅಂತ ಅಷ್ಟೆ.
ಹಾಂ.
ಓಕೆ, ಈಗ ಇಲ್ಲಿ ನೀವು ಏನು ನೋಡ್ತಿದ್ದೀರಾ, ಸೊ ಇದು ಬಂದ್ಬಿಟ್ಟು ಹುಡುಗ ಹುಡುಗಿಗೆ ಈ ಥರ ಏಳು ಹೆಜ್ಜೆ ಇಡಿಸ್ಬೇಕು. ಏನಕ್ಕೆ ಅಂತ ಅಂದರೆ ಹುಡುಗ ಹುಡುಗಿಗೆ ಇದು ಪ್ರಾಮಿಸ್ ಮಾಡೋದು ಏನಂದರೆ, ಏಳು ಬೀಳು ಕಷ್ಟ ಸುಖ ಪ್ರತಿಯೊಂದರಲ್ಲೂ ನಾನು ನಿನ್ನ ಜೊತೆ ಭಾಗಿಯಾಗಿರ್ತೀನಿ ಅಂತ ಪ್ರಾಮಿಸ್ ಮಾಡ್ತಾನೆ. ಸೊ ಇದು ನಿಜವಾಗ್ಲೂ ಬರೀ ಇದು ಪೂಜೆಗೆ ಸೀಮಿತ ಆಗಬಾರ್ದು. ಒಂದು ಹುಡುಗಿ ತಂದೆ ತಾಯಿ ಪ್ರತಿಯೊಬ್ಬರನ್ನು ಬಿಟ್ಟು ಬರ್ತಾರೆ ಮನೆಗೆ ಅಂದಮೇಲೆ ಹುಡುಗ ಇಲ್ಲಿ ಏನು ಹೇಳ್ತಾನೋ ಸೊ ಹಾಗೆ ನಡ್ಕೊಳ್ಬೇಕು ಕೂಡ.
ಒಳಗಡೆ ಬನ್ನಿ ಮಾ, ಮೇಡಮ್ ಒಳಗಡೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. ಇಬ್ರು ನೀವು ಈ ಕಡೆ ನೋಡ್ತಾ ಇರಿ.
ಓಕೆ, ಈಗ ಇದೇನು ಸ್ವಾಮಿ ಇದು? ಅರುಂಧತಿ ನಕ್ಷತ್ರ ಅಲ್ಲ, ಅರುಂಧತಿ ನಕ್ಷತ್ರ ತೋರಿಸ್ತಿದ್ದಾರೆ ಈಗ. ವೇಣ ವೇಣ ತೋರ್ಸ.
ಅರುಂಧತಿ ನಕ್ಷತ್ರ ಅಲ್ಲಿದೆ. ನಿಮ್ಗೆ ಯಾರಿಗೆ ಕಾಣಲ್ಲ, ಅವ್ರಿಗೆ ಕಾಣಲ್ಲ.
ಸ್ವಾಮಿ ಒಂಚೂರು. ಓಕೆ, ಬೆರಳಿ ಹಂಗೆ ಇಟ್ಕೊಳ್ಳಿ. ಇಲ್ಲ ಇಲ್ಲ, ವರ್ಷ ನೀನು ಹೋಗು ಪಕ್ಕ ಹೋಗು, ಅವ್ರ ಪಕ್ಕ ಹೋಗು. ಹಾಂ ಬಿಡು, ಒಂದು ನಿಮಿಷ. ಹ್ಞೂ ಅನ್ಬೇಕು. ಓಕೆ, ಈಗ ರಿಸೆಪ್ಷನ್ ನಡೀತಿದೆ. ಸೊ ನೀವೆಲ್ಲ ಕೇಳ್ಬೋದು, ರಿಸೆಪ್ಷನ್ಗೆ ಬೇರೆ ಡ್ರೆಸ್ ಹಾಕಿಲ್ವಾ, ಅದೇ ಡ್ರೆಸ್ ಅಂತ. ಸೊ ನಿಜವಾಗ್ಲೂ ಅವರು ಬೇರೆ ಡ್ರೆಸ್ ತೊಗೊಂಡಿದ್ರು. ಏನಕ್ಕೆ ಹಾಕಿಲ್ಲ ಅಂತ ಅಂದರೆ, ನಾವು ಕೊಪ್ಪದಲ್ಲಿ ಮಾಡಿದ್ರಿಂದ ನಾವು ಬೇಗ ಮನೇನ ಹೆಣ್ಣನ್ನು ಮನೆ ತುಂಬಿಸ್ಕೋಬೇಕಿತ್ತು. ಸೊ ಬೇಗ ಅಲ್ಲಿಂದ ಹೊರಟು ಬರಬೇಕು ಅಂದ್ಬಿಟ್ಟು ಸೊ ಎಲ್ಲರೂ ಅರ್ಜೆಂಟ್ ಮಾಡಿದ್ರು. ಅದಕ್ಕೋಸ್ಕರ ಅದೇ ಬಟ್ಟೆ ಅದೇ ಡ್ರೆಸ್ಸಲ್ಲೇ ನಿಂತುಬಿಟ್ರು.
3 hours later.
Okay, finally marriage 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 ತುಂಬ ಚೆನ್ನಾಗಿ ನಡೀತು ಮದುವೆ. ಸೊ ನೋಡಿ, ಅಲ್ಲೇ ನಿಂತು ಈಗ ವ್ಲಾಗ್ ಮಾಡಿ ಹೊರಡೋಣ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀವಿ. ಸೊ ನಿಜವಾಗ್ಲೂ ಅಂಕಲ್ ಆಂಟಿ ತುಂಬ ಚೆನ್ನಾಗಿ ಮಾಡಿಕೊಟ್ರಿ.
ನಮ್ಮ ಅತ್ತೆ ಮಾವ ಇಬ್ರು.
ಈಗ ಹೆಣ್ಣನ್ನು ಕಳ್ಸ್ಕೊಡ್ತಾರೆ. ಈಗ ನಮ್ಮ ಮನೆಗೆ ನಾವು ಕರ್ಕೊಂಡು ಹೋಗ್ತೀವಿ. ಮತ್ತೆ ನಾವು ನಾಳೆ ಬರಬೇಕು. ಸೊ ನೆಕ್ಸ್ಟ್ ನಾವು ವ್ಲಾಗಲ್ಲಿ ನಾವು ನಿಮಗೆ ಸಿಗ್ತೀವಿ. ಸೊ ಈ ವ್ಲಾಗ್ನ ಎಲ್ಲ ಎಂಜಾಯ್ ಮಾಡಿರ್ತೀರಾ. ಸೊ ಎಲ್ಲರೂ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಅವರಿಬ್ಬರಿಗೆ, ಹೊಸ ನವಜೋಡಿಗೆ ತುಂಬ ಇಂಪಾರ್ಟೆಂಟು. ಸೊ ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ Love you all.
Bye bye, take care.